ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ, ಇವೆರಡನ್ನು ಕರೆಕ್ಟಾಗಿ ಸಿಸ್ಟಮಲ್ಲಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಆರಾಮಲ್ಲಿ ದುಡಿಬೋದು. ಈ ಉದ್ಯೋಗದಲ್ಲಿ ಅಂದರೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಪಡೆಯೋದು. ನಾವು ಇವತ್ತು ಏನೊಂದು ಇನ್ನೂರು ಕೋಳಿಗಳು ಸಾಕಿದ್ದೀವಿ ಅಂತ ಹೇಳಿದ್ರೆ ಮೊಟ್ಟೆಗಳು ಮಾರೋದ್ರಿಂದ, ಗೊಬ್ಬರ ಮಾರೋದ್ರಿಂದ, ಕೋಳಿಗಳ ಹ್ಯಾಟೆ ಹುಂಜಗಳು ದೊಡ್ಡ ಆದಮೇಲೆ ಅದನ್ನು ಮಾಂಸಕ್ಕೋಸ್ಕರ ಮಾರೋದ್ರಿಂದ, ಆ ಮರಿಗಳು ಮಾರೋದ್ರಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕಣ್ಣು ಮುಚ್ಕೊಂಡು ದುಡಿಬೋದು ಸರ್. ಯಾರು ಬೇಕಾದರೂ ಮಾಡ್ಬೋದು. ಹೆಣ್ಣು ಬಂದ್ಬಿಟ್ಟು ಒಂದೂವರೆ ಕೆ ಜಿ ಬರುತ್ತೆ, ಹುಂಜ ಬಂದ್ಬಿಟ್ಟು ಎರಡು ಕೆ ಜಿ ಬರುತ್ತೆ. ಒಂದಿನ ಮರಿ ನಲವತ್ತು ನಲವತ್ತೈದು ರೂಪಾಯಿವರೆಗೂ ಸೇಲ್ ಆಗ್ತಾ ಇದ್ದಾವೆ. ತಿಂಗಳು ಮರಿ ತೊಂಬತ್ತು ರೂಪಾಯಿಗೆ ಸೇಲ್ ಮಾಡ್ತೀವಿ. ಕೆ ಜಿಗೆ ಏನಿಲ್ಲ ಅಂದ್ರೆ ಪ್ಯೂರ್ ನಾಟಿಗೆ ಮುನ್ನೂರ ಐವತ್ತು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿ ಇದೇ ಇದೆ. ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ನಮಗೆ ತುಂಬ ಥರದ ಆದಾಯಗಳಿರ್ತವೆ. ನಮಗೆ ಬೇಕಾಗಿದ್ದು ನೂರು ಕೋಳಿಗಳಿಗೆ ಹತ್ತು ಹುಂಜಗಳು ಮಾತ್ರ ಬೇಕು. ಕೊಡೋ ಫುಡ್ ಕ್ವಾಲಿಟಿ ಆಗಿರಬೇಕು, ಕೋಳಿಗಳನ್ನ ಫ್ರೀ ಆಗಿ ಬಿಡಬೇಕು, ಶೆಡ್ ಮೇಂಟೆನ್ಸ್ ಕ್ಲೀನ್ ಮಾಡಿದ್ರೆ ಯಾವುದೇ ರೋಗಗಳು ಬರಲ್ಲ ಸರ್. ನಾವು ಜೋಳ ಹಾಕ್ತೀವಿ, ಅಕ್ಕಿ, ಗೋಧಿ, ರಾಗಿ, ಸಜ್ಜೆ ಏನು ಸಿಕ್ಕುತ್ತೋ ಅದು ಕೊಡ್ತೀವಿ. ದಯವಿಟ್ಟು ಕೋಳಿಗಳನ್ನ ಬೆಳಗ್ಗೆ ಬೇಗ ಬಿಡಕ್ಕೆ ಹೋಗ್ಬೇಡಿ. ಮುಕ್ಕಾಲು ಎಕರೆ ಜಾಗದಲ್ಲಿ ಒಂದು ಸಾವಿರ ಬಿಡ್ಬೋದು, ಏನು ತೊಂದರೆ ಇಲ್ಲ. ನಾವೊಂದು ಇನ್ನೂರು ಬಿಟ್ಟಿದ್ದೀವಿ. ಬಟ್ ಪ್ರಾಣಿಗಳು ಬಂದ ಕೂಡಲೇ ಒಂದ್ಸತಿ ನಮಗೆ ಸೌಂಡ್ ಕೊಟ್ಬಿಡ್ತವೆ. ಇದ್ರ ವಾಯ್ಸ್ ಬಂದ್ಬಿಟ್ಟು ದೊಡ್ಡ ವಾಯ್ಸ್ ಇರುತ್ತೆ. ಸರ್ ನಮಸ್ತೆ, ಸಚಿನ್ ಅಂತ ಹೇಳಿ ನನ್ನ ಹೆಸರು. ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ತಾಲೂಕಿನ ಕೆರೆಕೋಡಿ ಅಂತ ನನ್ನ ಊರು. ನಾನು ಬಂದುಬಿಟ್ಟು B B M H R M ಮಾಡಿದ್ದೀನಿ. ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅಲ್ಲಿ ಏನಾದ್ರು ಸ್ವಂತ ಉದ್ಯೋಗ ಮಾಡಬೇಕು ಅಂತ ಹೇಳಿ ನಾನು ಬಂದುಬಿಟ್ಟು ಕೋಣಂದೂರಲ್ಲಿ ಬಂದು ಮೊಬೈಲ್ ಶಾಪ್ ಓಪನ್ ಮಾಡಿದೆ. ಅದ್ರ ಜೊತೆಗೆ ನಮ್ಮ ತಂದೆ ಮೂಲತಃ ಬಂದುಬಿಟ್ಟು ಕೃಷಿ ವ್ಯವಸಾಯದಿಂದ ಬಂದವರು. ಕೋಳಿಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಯಾವ ಥರ ಕೋಳಿಗಳು ಅಂತ ಹೇಳಿದ್ರೆ ಪ್ಯೂರ್ ನಾಟಿ ಕೋಳಿಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಯಾಕೆ ನಾಟಿ ಕೋಳಿ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಕಮ್ಮಿ ಬಂಡವಾಳದಲ್ಲಿ ಜಾಸ್ತಿ ಇನ್ಕಮ್ ಪಡೆಯೋದಕ್ಕೋಸ್ಕರ. ಏನಂಗೆ ಹೆಂಗೆ ಅಂತ ಹೇಳಿದ್ರೆ ಇದು ಬಂದುಬಿಟ್ಟು ನಾವು ನ್ಯಾಚುರಲ್ ಆಗಿ ಈ ಥರ ತೋಟದಲ್ಲಿ ಬಿಟ್ಟು ಬೆಳೆಸಂಗೆ ಮಾಡ್ಕೊಂಡಿದ್ದೀವಿ ನಾವು ಕೋಳಿಗಳನ್ನು. ಇವಕ್ಕೇನು ಅಂದರೆ ಲೋ ಬಜೆಟಲ್ಲಿ ನಮ್ಮ ಹತ್ರ ಏನು ಸಿಕ್ಕುತ್ತೋ ಅಂಥ ಫುಡ್ಸ್ಗಳನ್ನ ನಾವು ಯೂಸ್ ಮಾಡ್ತೀವಿ. ಕರೆಕ್ಟಾಗಿ ಟೈಮ್ ಟೈಮಿಗೆ ನಾವು ವ್ಯಾಕ್ಸಿನೇಷನ್ಸ್ಗಳು ಮಾಡ್ಕೊತೀವಿ, ಯಾವ್ಯಾವ ಕಾಯಿಲೆಗಳು ಬರಬಾರ್ದು ಅಂತ ಹೇಳಿ. ಆ ಥರ ಸರ್ ನಾವು ತೋಟದಲ್ಲಿ ಬಿಟ್ಟು ಬೆಳೆಸಿದ್ರೆ ಮಾಂಸ ಟೇಸ್ಟ್ ಬರುತ್ತೆ. ಮತ್ತು ಮೊಟ್ಟೆಗಳಲ್ಲಿ ಏನು ನಾವು ಬಂಡವಾಳ ಹಾಕೋದಕ್ಕಿಂತ ಜಾಸ್ತಿ ನೋಡಿ ಹುಳ ಹಪ್ಪಡೆಗಳನ್ನ ತಿಂತವೆ, ಹುಲ್ಲುಗಳನ್ನೆಲ್ಲ ಚೆನ್ನಾಗಿ ತಿಂದಿದ್ದಾವೆ. Step by step by step by ತಿಂತಾ ಹೋಗ್ತಿರ್ತವೆ ತೋಟಗಳಲ್ಲಿ ಹುಲ್ಲುಗಳನ್ನ. ನಮ್ಮ ಫುಡ್ ಕಾಸ್ಟ್ ಕಮ್ಮಿ ಆಗುತ್ತೆ. ಸೊ ಈ ರೀಸನಿಂದ ನಾವು ಹೊರಗಡೆ ಬಿಡೋ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್ ಕೋಳಿಗಳನ್ನ. ಇದು ಈ ಉದ್ಯೋಗದಲ್ಲಿ ಅಂದರೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಪಡೆಯೋದು. ನೀವು ನೋಡಿ ದಿನಾನೂ ಬಂದ್ಬಿಟ್ಟು ದುಡ್ಡು ನೋಡ್ಕೊಬೋದು. ಇವತ್ತು ಒಂದು ದಿನಕ್ಕೆ ಎರಡು ದಿನಕ್ಕಲ್ಲ, ಪ್ರತಿದಿನನೂ ಬೆಳಗ್ಗೆ ಎದ್ದರೆ ಕೋಳಿಗಳು ಸೇಲ್ ಆಗ್ತಿರುತ್ತೆ, ಮಧ್ಯಾಹ್ನ ಕೋಳಿಗಳು ತಗೊಂಡೋಗ್ತಿರ್ತಾರೆ, ಮೊಟ್ಟೆಗಳು ಬೇಕು ಅಂತಿರ್ತಾರೆ, ಇವತ್ತು ಸರ್ ಮರಿಗಳಿದೆಯಾ ಅಂತ ಬರ್ತಾರೆ. ಈ ಥರ ನೂರಾರು ಥರ ದಾರಿಗಳಿದ್ದಾವೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರೆ ಗೊಬ್ಬರ ಸಹಿತನೂ ಸೇಲ್ ಮಾಡ್ಬೋದು, ಇದನ್ನು ಮಾಡಿ ದುಡ್ಡು ಮಾಡ್ಬೋದು. ಒಂದು ಇನ್ನೊಂದೇನು ಅಂತ ಹೇಳಿದ್ರೆ ನಾವು ಇವತ್ತು ಏನೊಂದು ಇನ್ನೂರು ಕೋಳಿಗಳು ಸಾಕಿದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿ ಇನ್ನೂರು ಕೋಳಿಗಳು ಮೊಟ್ಟೆಗಳು ಮಾರೋದ್ರಿಂದ, ಗೊಬ್ಬರ ಮಾರೋದ್ರಿಂದ, ಕೋಳಿಗಳ ಹ್ಯಾಟೆ ಹುಂಜಗಳು ದೊಡ್ಡ ಆದಮೇಲೆ ಅದನ್ನು ಮಾಂಸಕ್ಕೋಸ್ಕರ ಮಾರೋದ್ರಿಂದ, ಆಮೇಲೆ ಈಗ ಮೊಟ್ಟೆಗಳನ್ನ ಮರಿ ಮಾಡಿಸಿರ್ತೀರಿ, ಆ ಮರಿಗಳು ಮಾರೋದ್ರಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕಣ್ಣು ಮುಚ್ಕೊಂಡು ದುಡಿಬೋದು ಸರ್. ಯಾರು ಬೇಕಾದರೂ ಮಾಡ್ಬೋದು. ಬಟ್ ಅದೇನು ಅಂದರೆ ಕ್ರಮವಾಗಿ ಮಾಡಬೇಕು, ಆಸಕ್ತಿಯಿಂದ ಮಾಡಬೇಕು. ನಾನು ಕೋಳಿಗಳನ್ನು ಸಾಕಿದ್ದೀನಿ ಬಿಡ ದೊಡ್ಡ ಆಗುತ್ತೆ ಅನ್ನೋ ಮೆಥಡನ್ನು ಇರಲ್ಲ. ಅದ್ರ ಬಗ್ಗೆ ಇದು ಮಾಡಬೇಕು. ಏನು ಮೆಡಿಸನ್ ಯಾವ ಥರ ಹಾಕಬೇಕು, ವ್ಯಾಕ್ಸಿನೇಷನ್ಗಳು ಯಾವ ಥರ ಹಾಕಬೇಕು, ಯಾವ್ಯಾವ ಟೈಮಿಗೆ ಮೆಡಿಸಿನ್ ಫುಡ್ ಹಾಕಬೇಕು, ಮತ್ತು ಅವುಗಳಿಗೆ ಏನು ಬರ್ದಿರೋ ಥರ ಪ್ರಾಣಿಗಳು ಬೇರೆ ಬರ್ದಿರೋ ಥರ ನೋಡ್ಕೊಬೇಕು. ನಾವು ಹೇಳಿದ್ನಲ್ಲ ಈಗ ಹುಂಜಗಳನ್ನ ಯಾವ ಟೈಮಲ್ಲಿ ಕ್ರಾಸಿಂಗಿಗೆ ಬಿಡಬೇಕು, ಅದನ್ನು ಯಾವ ಟೈಮಲ್ಲಿ ಶೆಡ್ ಒಳಗಡೆ ಕೂಡಬೇಕು. ಅದೊಂದು ಅರ್ಧ ಗಂಟೆ ಕೆಲಸ ಮಾತ್ರ ಇರೋದಷ್ಟೇ. ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ, ಇವೆರಡನ್ನು ಕರೆಕ್ಟಾಗಿ ಸಿಸ್ಟಮಲ್ಲಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಆರಾಮಲ್ಲಿ ದುಡಿಬೋದು. ಯಾಕಂದ್ರೆ ನಾವು ವಿತ್ ಕ್ಯಾಲ್ಕುಲೇಷನ್ ಸಹಿತ ನಾವು ನಿಮಗೆ ಕೊಡ್ತಾ ಇದ್ದೀವಿ.
ಇಷ್ಟೇ ದಿನಕ್ಕೆ ನಲ್ವತ್ತೇ ಮೊಟ್ಟೆ ಇಡುತ್ತೆ. ನಲ್ವತ್ತು ಮೊಟ್ಟೆ ಮಾರ್ಕೊಂಡ್ರೆ ಐನೂರು ರೂಪಾಯಿ ಸಿಕ್ಕುತ್ತೆ. ಒಂದು ಕೋಳಿ ಬಂದುಬಿಟ್ಟು ಬಾಡಿ ವೆಯ್ಟು ಹೆಣ್ಣು ಬಂದುಬಿಟ್ಟು ಒಂದೂವರೆ ಕೆ ಜಿ ಬರುತ್ತೆ, ಹುಂಜ ಬಂದುಬಿಟ್ಟು ಎರಡು ಕೆ ಜಿ ಬರುತ್ತೆ. ಮತ್ತು ಮೊಟ್ಟೆಗಳು ಅಷ್ಟೇ, ಮರಿಗಳು ಇವತ್ತು ನಾಟಿ ಬಂದುಬಿಟ್ಟು ಮರಿಗಳು ನಲ್ವತ್ತು ರೂಪಾಯಿವರೆಗೂ ಮರಿಗಳು ಸೇಲ್ ಆಗ್ತಾ ಇದ್ದಾವೆ. ಅಂದರೆ ಒಂದಿನದ ಮರಿ ನಲ್ವತ್ತು ನಲ್ವತ್ತೈದು ರೂಪಾಯಿವರೆಗೂ ಸೇಲ್ ಆಗ್ತಾ ಇದ್ದಾವೆ. ಫಸ್ಟ್ ವ್ಯಾಕ್ಸಿನೇಷನ್ ನಾವು ಮಾಡಿ ಕೊಡ್ತೀವಿ. ಅದರಿಂದ ತಿಂಗಳು ಮರಿ ತಿಂಗಳು ಮರಿ ತೊಂಬತ್ತು ರೂಪಾಯಿಗೆ ಸೇಲ್ ಮಾಡ್ತೀವಿ. ಆಮೇಲೆ ಎರಡು ತಿಂಗಳು ಮೂರು ತಿಂಗಳು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಈ ಥರ ಸೇಲ್ಗಳನ್ನು ಮಾಡ್ತಾ ಹೋಗ್ತೀವಿ. ಕೆ ಜಿಗೆ ಏನಿಲ್ಲ ಅಂದ್ರೂ ಪ್ಯೂರ್ ನಾಟಿಗೆ ಮುನ್ನೂರ ಐವತ್ತು ರೂಪಾಯಿಂದ ನಾನ್ನೂರೈವತ್ತು ರೂಪಾಯಿ ಇದೇ ಇದೆ. ಬಟ್ ಏನಂದರೆ ಕರೆಕ್ಟ್ ಜಾಗದಲ್ಲಿ ಮಾರುಕಟ್ಟೆ ಮಾಡಬೇಕು ಸರ್. ನಾವಿಲ್ಲಿ ಏನು ಮಾಡ್ಬಿಟ್ಟು ಇನ್ನೂರು ಕೋಳಿಗಳನ್ನ ಸಾಕಿದ್ದೀವಿ. ಇನ್ನೂರು ಕೋಳಿ ಹೆಣ್ಣು ಕೋಳಿಗಳು ನಮ್ಮ ಹತ್ರ ಇರೋದಿಲ್ಲಿ, ಗಂಡು ಕೋಳಿಗಳು ಬೇರೆ ಕಡೆ ಇದ್ದಾವೆ. ಈ ಹೆಣ್ಣು ಕೋಳಿಗಳಲ್ಲಿ ಏನಾಗುತ್ತೆ, ನಮ್ಗೆ ಇನ್ನೂರು ಕೋಳಿಗಳಲ್ಲಿ ಆವ್ರೇಜ್ ಆಗಿ ಒಂದು ನಲವತ್ತರಿಂದ ಐವತ್ತು ಮೊಟ್ಟೆಗಳು ಪ್ರತಿದಿನ ಸಿಕ್ಕುತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲವು ಕೋಳಿಗಳು ಕಾವಿ ಕೂರುತ್ತೆ, ಕೆಲವು ಕೋಳಿಗಳು ಏನು ಮಾಡ್ತವೆ ಅಂತ ಒಂದಿನ ಮೊಟ್ಟೆ ಹಾಕಲ್ಲ. ಯಾಕೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಿರೋದು. ಇಂಥ ನ್ಯಾಚುರಲ್ ಆಗಿ ಫಾರ್ಮಿಂಗ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಕೋಳಿಗಳು ಮೊಟ್ಟೆ ಬಲಕ್ಕೆ ಬರೋದು ಕಮ್ಮಿ ಆದರೂ ಬಟ್ ಮೊಟ್ಟೆಗಳು ಬರೋದೆಲ್ಲ ಕಮ್ಮಿ ಲೋ ಬಜೆಟಲ್ಲೇ ಬರ್ತಾ ಇರುತ್ತೆ. ನಮಗೀಗ ಒಂದು ನಲ್ವತ್ತು ಮೊಟ್ಟೆಗಳು ಸಿಕ್ತು, ನಲ್ವತ್ತು ಮೊಟ್ಟೆ ಅಂದರೆ ನಾನ್ನೂರು ರೂಪಾಯಿ. ನಾವಲ್ಲಿ ಇನ್ನೂರು ರೂಪಾಯಿ ಫುಡ್ನ ಪ್ರೊಡಕ್ಷನ್, ಇನ್ನೂರು ರೂಪಾಯಿ ಫುಡ್ ತೆಗೆದುಬಿಡ್ತೀವಿ ನಾವು. ಇನ್ನು ಇನ್ನೂರು ರೂಪಾಯಿ ಅದು ನಮ್ಮ ಪ್ರಾಫಿಟ್. ಈ ಥರ ಬಂದುಬಿಟ್ಟು ನಾವು ಕೋಳಿಗಳು ಸಾಕಾಣಿಕೆ ಮಾಡಬೇಕು. ಇದ್ರ ಜೊತೆಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಮಧ್ಯಕ್ಕೆ ಯಾವುದೋ ಒಂದು ಹುಂಜಗಳು ಬಂತು, ಹುಂಜಗಳನ್ನು ಸೇಲ್ ಮಾಡಿಸ್ಕೊಂಡ್ಬಿಡ್ತೀವಿ. ಹುಂಜಗಳನ್ನು ನಾವು ಸೇಲ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಮಗೆ ಹಾಫ್ ಖರ್ಚು ಹಾಫ್ ಲಾಭ. ಆ ಥರ ನಾವೀಗ ಹ್ಯಾಟೆಗಳನ್ನ ಕಮ್ಮಿ ಮಾಡ್ತಾ ಇಲ್ಲ, ನಾವು ಬರೀ ಹುಂಜಗಳನ್ನ ಮಾತ್ರ ಜಾಸ್ತಿ ಸೇಲ್ ಮಾಡ್ತೀವಿ. ಯಾಕಂದ್ರೆ ಡಿಮ್ಯಾಂಡ್ ಇರೋದು ನಾಟಿ ಕೋಳಿಲಿ ಹುಂಜಗಳಿಗೆ ಬಿಟ್ಟರೆ ಹ್ಯಾಟೆಗಳಿಗೆ ಸ್ವಲ್ಪ ಡಿಮ್ಯಾಂಡ್ ಕಮ್ಮಿ ಇರುತ್ತೆ. ಈ ಹ್ಯಾಟೆಗಳನ್ನು ಬಂದುಬಿಟ್ಟು ಏನು ಮಾಡ್ತಾರೆ ಅಂದರೆ ಕೆಲವರು ಮೊಟ್ಟೆಗಾಗಿ ಸಾಕೋರು ತಗೊಂಡು ಹೋಗ್ತಾರೆ. ಆವಾಗಲೂ ನಾವು ಎಷ್ಟು ತಿಂಗಳು ನಾವು ಸಾಕಿರ್ತೀವೋ ಅದ್ರ ಮೇಲೆ ನಾವು ಅವ್ರಿಗೆ ಡೇಟ್ ಹೇಳ್ತೀವಿ. ಯಾಕೆಂದರೆ ಇದು ತೂಕದ ಲೆಕ್ಕದಲ್ಲಿ ಕೊಡೋಕೆ ಬರೋಲ್ಲ. ಇವುಗಳು ಈ ನಾಲ್ಕು ಒಂದು ವರ್ಷ ಆದರೂ ಇವುಗಳು ಒಂದು ಒಂದು ಕಾಲು ರೇಂಜಲ್ಲಿ ಇರ್ತವೆ. ನಾವು ಎಷ್ಟು ಸಾಕಿದ್ದು ಏನು ಪ್ರೊಡಕ್ಷನ್ ಕಾಸ್ಟ್ ಬರುತ್ತೋ ಆ ಥರ ರೇಟ್ ಹೇಳಿ ಸೇಲ್ ಮಾಡ್ತೀವಿ ಸರ್. ನಾಟಿ ಕೋಳಿದು ಏನಾಗುತ್ತೆ ಅಂದರೆ ಸಮಸ್ಯೆಗಳು ತುಂಬ ಬರ್ತವೆ. ಯಾವ್ಯಾವ ಸಮಸ್ಯೆಗಳಂದರೆ ಒಂದು ಮೇಯ್ನ್ ಸಮಸ್ಯೆಗಳು ಈ ಕೋಳಿಗಳು ಸ್ವಲ್ಪ ಚಾಷ್ಟೆ ಸ್ವಭಾವ. ಅಂದರೆ ನಿತ್ತಲ್ಲಿ ನಿಲ್ಲೋದಿಲ್ಲ, ಕೂತಲ್ಲಿ ಕೂರೋದಿಲ್ಲ, ಸಂಜೆ ಹೊತ್ತಿಗೆ ಹಂಚ್ ಮೇಲೆ ಕೂರೋದು, ಮರಗಳಿಗೆ ಹಾರೋದು, ಬೇಲಿ ನಾವೇನು ಫೆನ್ಸಿಂಗ್ ಮಾಡ್ತೀವಿ ಆ ಫೆನ್ಸಿಂಗಿಂದ ದಾಟಿ ಹೋಗೋದು, ಆ ಥರ ಸ್ವಭಾವಗಳು ಜಾಸ್ತಿ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಇವುಗಳಿಗೆ ಫಸ್ಟು ಕಾಯಿಲೆ ಕಾಯಿಲೆಗಳಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಹಕ್ಕಿ ಜ್ವರ, ಕೊಕ್ಕರೆ ರೋಗ ಇವೆಲ್ಲ ಬರ್ತದೆ. ಫಸ್ಟ್ ಮರಿಗಳು ಹುಟ್ಟಿದ ಕೂಡಲೇ ನಾವು ಬಂದ್ಬಿಟ್ಟು ವ್ಯಾಕ್ಸಿನೇಷನ್ಸ್ಗಳು ಮಾಡ್ತೀವಿ, ಮೆರಾಕ್ಸ್ ಮಾಡ್ತೀವಿ. ಆಮೇಲೆ ಸೆವೆನ್ ಡೇಸಿಗೆ ಎಫ್ ಒನ್ನು, ಆಮೇಲೆ I B D, LaSota, ಪ್ರತಿ ತಿಂಗಳು ಬಂದ್ಬಿಟ್ಟು ಎಫ್ ಒನ್ ಬೂಸ್ಟರ್ ಮಾಡ್ತೀವಿ. ಎಗ್ಗಿಗಾಗಿ ಸ ವಿರ್ಬ್ಯಾಕ್ ಅವ್ರ ಕಂಪ್ನಿಯವ್ರದ್ದು ಬೇರೆ ಬೇರೆ ಎಗ್ಗಿಗಾಗಿ ವ್ಯಾಕ್ಸಿನ್ಸ್ಗಳಿದ್ದಾವೆ. ಅದು ತೌಸಂಡ್ ಡೋಸಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಎಲ್ಲ ಆಗುತ್ತೆ. ಅಂಥ ವ್ಯಾಕ್ಸಿನ್ಸ್ಗಳನ್ನು ತಗೊಬಂದು ನಾವು ಮಾಡ್ತೀವಿ. ಅಂಥ ವ್ಯಾಕ್ಸಿನ್ಗಳನ್ನು ನಾವು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಗ್ ಬಂದ್ಬಿಟ್ಟು ಕ್ವಾಲಿಟಿ ಎಗ್ಸ್ಗಳು ಬರ್ತವೆ. ಕೆಲವುಗಳು ನೀವು ನೋಡಿರ್ಬೋದು, ಒಂದು ಹತ್ತು ಮೊಟ್ಟೆ ಇಟ್ಟಿದ್ದೇವೆ ಅಂದರೆ ಕೆಲವು ಮೊಟ್ಟೆ ರೌಂಡ್ ಇರುತ್ತೆ, ಕೆಲವು ಮೊಟ್ಟೆ ಚೂಪ ಇರುತ್ತೆ, ಕೆಲವು ಮೊಟ್ಟೆ ನಾರ್ಮಲ್ ಆಗಿ ಎಗ್ ಥರ ಬಂದಿರುತ್ತೆ. ಆ ಥರ ಕ್ವಾಲಿಟೀಸ್ ಎಗ್ ಬರ್ತಿಲ್ಲ ಅಂದರೆ ವ್ಯಾಕ್ಸಿನೇಷನ್ಸ್ಗಳನ್ನು ಕರೆಕ್ಟಾಗಿ ಮಾಡಿದ್ರೆ ಆ ಥರ ಇದು ಬರೋಲ್ಲ. ಒಂದು ಮೇಯ್ನಾಗಿ ಕಾಯಿಲೆಗಳು ಬರಬಾರ್ದು ಅಂದರೆ ಶೆಡ್ಡನ್ನು ಕ್ಲೀನ್ ಇರಬೇಕು, ಶೆಡ್ಡಲ್ಲಿ ಸ್ಮೆಲ್ ಬರಬಾರ್ದು. ಪ್ರತಿ ಒಂದೂವರೆ ತಿಂಗಳಿಗೆ ಒಂದ್ಸತಿ ನೆಲಕ್ಕೆ ಏನು ಭತ್ತದ ಹೊಟ್ಟು ಹಾಕಿರ್ತೀವಿ ಆ ಭತ್ತದ ಹೊಟ್ಟನ್ನು ತೆಗಿತಾ ಇರಬೇಕು. ಹೊರಗಡೆ ಬಿಡ್ತೀವಲ್ಲ, ಹೊರಗಡೆ ಬಿಟ್ಟಾಗ ನಾರ್ಮಲಾಗಿ ನ್ಯಾಚುರಲಾಗಿ ಏನು ಬೇಕಾದ್ರೂ ಫುಡ್ ತಿನ್ನಲಿ, ಬಟ್ ಏನು ಅಂದರೆ ಆ ಜಾಗ ಗಲೀಜಿಲ್ದಂಗೆ ನೋಡ್ಕೊಬೇಕು. ಅಂದರೆ ಕೆಲವ್ರು ಏನು ಮಾಡ್ತಾರೆ, ನೀರು ಬಿಟ್ಟು ನಿಲ್ಸಿರ್ತಾರೆ, ಆ ನೀರು ನಿಲ್ಸಲ್ಲಿ ಸೊಳ್ಳೆಗಳು ಇದ್ದಿರುತ್ತೆ, ಅದ್ರ ಮೇಲೆ ಮೋಷನ್ ಮಾಡ್ತಾರೆ, ಸ್ಮೆಲ್ ಕ್ರಿಯೇಟ್ ಆಗುತ್ತೆ, ಆ ಥರ ಅಲ್ಲಿಂದ ಡಿಸೀಸ್ ಬರೋ ಚಾನ್ಸಸ್ ಇರುತ್ತೆ. ಅದೊಂದು. ಮತ್ತು ನಾವು ಪ್ರತಿ ತಿಂಗಳು ಬಂದುಬಿಟ್ಟು ವ್ಯಾಕ್ಸಿನೇಷನ್ ಮಾಡ್ತೀವಿ.
ಪ್ರತಿ ಅವಾಗವಾಗ ನೀರಿಗೆ ನಾವು ಬಂದ್ಬಿಟ್ಟು ನಾವು ಕ್ಯಾಲ್ಸಿಯಮ್ಸ್ಗಳನ್ನ ಹಾಕಿ ಕೊಡ್ತಾ ಇರ್ತೀವಿ. ಇದೇ ನಮ್ಮ ಶೆಡ್ ಆಗಿದ್ರೆ ಇಲ್ಲೇ ಒಂದು ಚಿಕ್ಕ ಟ್ಯಾಂಕ್ ಇಟ್ಟಿರ್ತೀವಿ. ಈ ಟ್ಯಾಂಕಿಗೆ ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಮೆಡಿಸಿನ್ಸ್ಗಳನ್ನು ಫಿಲಪ್ ಮಾಡ್ತಿರ್ತೀವಿ. ಇದಿಷ್ಟು ಶೆಡ್ಗಳಿಗೂ ಹೋಗ್ತಾ ಇರುತ್ತೆ ನೀರುಗಳು. ನಾವು ಪ್ರತಿದಿನ ಯಾಕೆ ದೊಡ್ಡ ಸಿಂಟೆಕ್ಸ್ ಡೈರೆಕ್ಟಾಗಿ ಬಿಟ್ಟರೆ ಸಿಂಟೆಕ್ಸ್ ಡೈರೆಕ್ಟ್ ವಾಶ್ ಮಾಡೋಕ್ಕೆಲ್ಲ ಆಗಲ್ಲ, ಡೈಲಿ ವಾಶ್ ಮಾಡೋಕ್ಕಾಗಲ್ಲ. ಇದಾದ್ರೆ ಒಂದು ತ್ರೀ ಡೇಸ್ ಫೋರ್ ಡೇಸಿಗೆ ಒಂದ್ಸತಿ ಕ್ಯಾನನ್ ವಾಶ್ ಮಾಡ್ಬೋದು, ಕ್ಲೀನಾಗಿರೋ ನೀರು ಕಳಿಸ್ಬೋದು ಅಂತ ಒಂದೇ ರೀಸನ್ನಿಂದ ಸ್ಮಾಲ್ ಸಿಂಟೆಕ್ಸ್ಗಳನ್ನು ನಾವು ಇಟ್ಕೊಂಡಿರ್ತೀವಿ ಸರ್. ಈ ಥರ ಬಂದುಬಿಟ್ಟು ಮೇಯ್ನಾಗಿ ಡೆವಲಪ್ ಮಾಡೋದು ಒಂದು. ಇನ್ನೊಂದು ಅಂದರೆ ಫೀಡು. ಫೀಡ್ ಬಂದುಬಿಟ್ಟು ನೀವು ಯಾವ ಥರ ಫೀಡ್ ಹಾಕಿದ್ರು ತಿಂತವೆ. ಬಟ್ ಏನು ಮಾಡ್ತಾರೆ ಅಂದರೆ ಕೆಲವು ಫೀಡ್ಸ್ಗಳಿಗೆ ಕೆಮಿಕಲ್ ಮಿಕ್ಸ್ ಆಗಿರ್ತವೆ. ಆ ಥರ ಕೆಮಿಕಲ್ ಮಿಕ್ಸ್ ಆಗಿರೋ ಫೀಡ್ಸ್ಗಳನ್ನೆಲ್ಲ ನಾವು ಹಾಕಕ್ಕೆ ಹೋಗಲ್ಲ. ಬಟ್ ನಾವೇನು ಅಂದರೆ ಕೊಡೋ ಫುಡ್ ಕ್ವಾಲಿಟಿ ಆಗಿರಬೇಕು, ಕೋಳಿಗಳನ್ನ ಫ್ರೀ ಆಗಿ ಬಿಡಬೇಕು, ಶೆಡ್ ಮೇಂಟೆನ್ಸ್ ಕ್ಲೀನ್ ಮಾಡಿದ್ರೆ ಯಾವುದೇ ರೋಗಗಳು ಬರಲ್ಲ ಸರ್. ಸರ್ ನಾವು ಕೋಳಿಗಳಿಗೆ ಬಂದುಬಿಟ್ಟು ನಾವು ಬೆಳಗ್ಗೆ ಯಾವುದೇ ಥರದ ಫೀಡ್ಗಳು ಕೊಡೋದಿಲ್ಲ. ನಾವು ಫೀಡನ್ನು ಕೊಟ್ಟರೆ ಈವ್ನಿಂಗ್ ಟೈಮ್ ಮೇಲೆ ಕೊಡೋದು. ಯಾಕೆ ನಾವು ಬೆಳಗ್ಗೆ ಫೀಡ್ ಕೊಡೋಲ್ಲ ಅಂತ ಹೇಳಿದ್ರೆ ಕೋಳಿಗಳು ನಾವು ಶೆಡ್ ಒಳಗಡೆ ಹಾಕಿ ಫೀಡ್ ಚೆನ್ನಾಗಿ ಕೊಟ್ಕೊಂಡು ಕೊಟ್ಟರೆ ಏನು ಮಾಡುತ್ತೆ, ಹೊಟ್ಟೆ ತುಂಬಿಡುತ್ತೆ, ಹೊರಗಡೆ ಬಂದು ಯಾವುದೇ ರೀತಿ ಮೇಯಕ್ಕೆ ಬರೋಲ್ಲ, ಅಂದರೆ ಹೊರಗಡೆ ತಿನ್ನಲ್ಲ, ಶೆಡ್ ಒಳಗಡೆ ತಲೆ ನೀರು ಕುಡ್ದು ಅಲ್ಲೇ ಓಡಾಡ್ತಿರುತ್ತೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಬೆಳಗ್ಗೆ ಒಂದು ಸತಿ ಫೀಡ್ ಗೀಡ್ ಏನು ಕೊಡಲ್ಲ, ನೀರು ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ. ಅವಾಗೆ ಒಳಗಡೆ ಹೋಗಬೇಕು, ನೀರು ಕುಡ್ಕೊಂಡು ಬರ್ತಿರಬೇಕು. ಮತ್ತು ನಾವು ಸ್ಪ್ರಿಂಕ್ಲರ್ ಆನ್ ಮಾಡ್ತೀವಿ, ಅವಾಗ ನೀರು ಬರುತ್ತೆ, ಅದು ನೀರು ಕುಡಿಯುತ್ತೆ. ಎರಡನೇದು. ಇನ್ನೊಂದೇನು ಅಂತ ಹೇಳಿದ್ರೆ ನಾವು ಜೋಳ ಹಾಕ್ತೀವಿ, ಅಕ್ಕಿ, ಗೋಧಿ, ರಾಗಿ, ಸಜ್ಜೆ ಏನು ಸಿಕ್ಕುತ್ತೋ ಅದು ಕೊಡ್ತೀವಿ. ಅದು ಇದು ಅಂತಿಲ್ಲ, ನಮ್ಗೆ ಎಲ್ಲಿಂದ ಏನು ಕಮ್ಮಿಗೆ ಬರುತ್ತೋ ಅದನ್ನೆಲ್ಲ ಕೊಡ್ತೀವಿ. ಮೊಟ್ಟೆ ಇಡೋ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಕ್ಯಾಲ್ಸಿಯಮ್ಸ್ಗಳನ್ನು ಕೊಡ್ತೀವಿ. ದಿನ ಬೇಗ ಸ್ವಲ್ಪ ಮೊಟ್ಟೆಗಳು ಗ್ರೋತ್ ಬರಲಿ, ಚೆನ್ನಾಗಿ ಬರಲಿ, ಮೊಟ್ಟೆಗಳ ಸೆಲ್ ಸ್ವಲ್ಪ ದಪ್ಪ ಬರಲಿ ಅಂತೇಳಿ. ಯಾಕೆಂದರೆ ಮೊಟ್ಟೆಗಳ ಸೆಲ್ ತೆಳು ಬಂತು ಅಂದರೆ ಕೋಳಿಗಳು ಇಕ್ಕಿದ ಕೂಡಲೇ ಯಾವುದೋ ಒಂದು ಕೋಳಿ ಜಸ್ಟ್ ಕುಟುಕ್ತೋ ಇಲ್ಲ ದಬ್ತೋ ಅವಾಗ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೆಲ್ ಚೆನ್ನಾಗಿ ಬಂದರೆ ಮೊಟ್ಟೆಗಳು ಏನೂ ಆಗಲ್ಲ. ಹಾಗೋಸ್ಕರ ನಾವು ಕೆಲವು ಕ್ಯಾಲ್ಸಿಯಮ್ಸ್ಗಳನ್ನೆಲ್ಲ ಹಾಕಿ ಕೊಡ್ತಾ ಇರ್ತೀವಿ ಸರ್. ನಾನು ಬಂದುಬಿಟ್ಟು ಕೋಳಿಗಳನ್ನ ಬಂದುಬಿಟ್ಟು ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾನು ಬಿಡ್ತೀನಿ. ಕೆಲವರು ಬಂದುಬಿಟ್ಟು ಹೇಳ್ತಾರೆ ಬೆಳಗ್ಗೆ ಕೋಳಿಗಳನ್ನ ಬೇಗ, ದಯವಿಟ್ಟು ಕೋಳಿಗಳನ್ನ ಬೆಳಗ್ಗೆ ಬೇಗ ಬಿಡೋಕೆ ಹೋಗಬೇಡಿ. ಯಾಕೆ ಬಿಡಬಾರ್ದು ಅಂತ ಹೇಳಿದ್ರೆ ಇಬ್ನಿ ಇರುತ್ತೆ. ಇಬ್ನಿ ಬೀಳೋದ್ರಿಂದ ಏನಾಗುತ್ತೆ, ಸಿ ಆರ್ ಡಿ ಅಂತ ಕಾಯಿಲೆ ಬರುತ್ತೆ. ಕೋಳಿಗಳ ಮೂಗು ಬ್ಲಾಕ್ ಆಗುತ್ತೆ, ಬ್ಲಾಕ್ ಆದ ಬಾಯಲ್ಲಿ ಉಸಿರಾಡೋಕೆ ಸ್ಟಾರ್ಟ್ ಮಾಡ್ತವೆ, ಗೊರ ಗೊರ ಅಂತ ಸೌಂಡ್ ಆಗುತ್ತೆ. ಮ್ಯಾಕ್ಸಿಮಮ್ ಏನು ಅಂತ ನಾವೆಲ್ಲ ಕಡೆ ಶೆಡ್ಡಿಗೆ ಫುಲ್ ಮೆಶ್ ಹಾಕಿ ಇದು ಶೀಟ್ ಹಾಕಿರೋದು ಏನಕ್ಕೆ ಅಂತ, ಟಾರ್ಪಲ್ ಹಾಕಿರೋದು ಏನಕ್ಕೆ ಅಂತ ಹೇಳಿದ್ರೆ ನೈಟ್ ಟೈಮ್ ಸತ ಇಬ್ಬನಿ ಶೆಡ್ ಒಳಗಡೆ ಬರಬಾರ್ದು. ಇಬ್ಬನಿ ಬ ಬೆಳಗ್ಗೆನೂ ಬರಬಾರ್ದು, ಸಂಜೆ ಇಬ್ಬನಿ ಬಂದರೆ ಮೂಗು ಕಟ್ಟುತ್ತೆ, ಗೊರ ಗೊರ ಅನ್ನೋದಂತೆ, ಬಾಡಿ ವೆಯ್ಟ್ ಲಾಸ್ ಆಗುತ್ತೆ. ಅದಕ್ಕೆ ಅದಕ್ಕಾಗಿ ನಾನು ಬಂದ್ಬಿಟ್ಟು ಒಂದು ಹತ್ತು ಗಂಟೆಗೆ ಒಂದು ಒಂಬತ್ತು ಒಂಬತ್ತುವರೆಗೆ ಇದು ಮಾಡ್ತೀವಿ, ಶೆಡ್ಡನ್ನು ಕೋಳಿ ಹೊರಗಡೆ ಬಿಡ್ತೀವಿ. ಸಂಜೆ ಒಂದು ಐದು ಗಂಟೆಗೆ ಶೆಡ್ ಒಳಗಡೆ ತಗೊಂಡು ಹೋಗ್ತೀವಿ ಸರ್. ನಂದು ಇದೊಂದು ಬಂದ್ಬಿಟ್ಟು ಮುಕ್ಕಾಲು ಎಕರೆ ಜಾಗ ಇದೆ. ಮುಕ್ಕಾಲು ಎಕರೆ ಜಾಗದಲ್ಲಿ ಒಂದು ಸಾವಿರ ಬಿಡ್ಬೋದು, ಏನು ತೊಂದರೆ ಇಲ್ಲ. ನಾವು ಒಂದು ಇನ್ನೂರು ಬಿಟ್ಟಿದ್ದೀವಿ ಮೊಟ್ಟೆ ಪರ್ಪಸ್ಸಿಗೋಸ್ಕರ, ನಮ್ಮ ಮೊಟ್ಟೆಗಳಿಗೆ ಬೇಕಾಗುತ್ತೆ, ಮರಿಗಳಿಗೋಸ್ಕರ ಅದಕ್ಕಾಗಿ ಬಿಟ್ಟಿದ್ದೀವಿ. ಇದು ಹೆಂಗೆ ಅಂತ ಹೇಳಿದ್ರೆ ಕೋಳಿಗಳು step by step by step by ತಿನ್ಕೊಂಡು ನೋಡಿ, ಈ ಕಡೆ ಈಗ ಫುಲ್ ಖಾಲಿ ಮಾಡಿದೆ ಹುಲ್ಲನ್ನು, ಇಲ್ಲಿ ಖಾಲಿ ಮಾಡಿದ್ದೆವು, ಆ ಕಡೆ ಸ್ವಲ್ಪ ಗ್ರೀನ್ ಇದೆ. ಹೀಗೆ ತಿಂತ ತಿಂತ ಸ್ಟೆಪ್ ಹೋಗ್ತವೆ. ಆಮೇಲೆ ಒಂದು ನಾಲ್ಕು ದಿನಕ್ಕೆ ಇಲ್ಲೂ ಬಂದ್ಬಿಡುತ್ತೆ ಹುಲ್ಲು. ಈ ಥರ ಮೇಯ್ನಾಗಿ ಏನು ಅಂತ ಹೇಳಿದ್ರೆ ಬಾಳೆ ಇರೋದ್ರಿಂದ ಇವು ಮತ್ತು ಹುಳ ಹಪ್ಪಟೆಗಳೆಲ್ಲ ಸ್ವಲ್ಪ ಜಾಸ್ತಿ ಬರ್ತವೆ. ನಾವು ಮಳೆಗಾಲದಲ್ಲಿ ಏನು ಮಾಡ್ತೀವಿ ಅಂದರೆ ಸ್ವಲ್ಪ ಹುಲ್ಲು ಜಾಸ್ತಿ ಇರೋದ್ರಿಂದ ಬೇಗ ಹುಲ್ಲು ಗ್ರೋತ್ ಆಗಕ್ಕೆ ನಾವು ಗೊಬ್ಬರಗಳನ್ನು ಹಾಕ್ತೀವಿ, ಹುಲ್ಲು ಚೆನ್ನಾಗಿ ಬರುತ್ತೆ, ತಿನ್ಕೊಂಡು ಇದು ಮಾಡ್ತೇವೆ ಸರ್. ನೋಡಿ, ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ನಮಗೆ ತುಂಬ ಥರದ ಆದಾಯಗಳಿರ್ತವೆ. ಒಂದು ಬಂದ್ಬಿಟ್ಟು ಏನು ಅಂತ ಹೇಳಿದ್ರೆ ನಮಗೆ ಎಂಟೈರ್ ತೋಟ ಇದೆ ನೋಡಿ, ಈ ತೋಟ ಬಂದ್ಬಿಟ್ಟು ಅವು ಕುರಿ ಕೋಳಿಗಳು ಓಡಾಡ್ತವೆ, ಓಡಾಡಿ ಎಲ್ಲ ಕಡೆ ಬಂದ್ಬಿಟ್ಟು ಇಕ್ಕೆಗಳನ್ನು ಹಾಕ್ತವೆ. ನಾವೇನು ಮಾಡ್ತೀವಿ, ಸ್ಪ್ರಿಂಕ್ಲರಲ್ಲಿ ನೀರು ಹಾರಿಸ್ತೀವಿ. ನೀರು ಹಾರಿಸಿದ ಕೂಡಲೇ ಏನಾಗುತ್ತೆ, ಆ ಸ್ಪ್ರಿಂಕ್ಲರ್ ಆ ಇಕ್ಕೆಗಳ ಮೇಲೆ ಬಿದ್ದ ಕೂಡಲೇ ಇಡೀ ತೋಟಕ್ಕೆ ಪೂರ್ತಿ ಗೊಬ್ಬರ ಆಗುತ್ತೆ. ಅವಾಗ ನೋಡಿ ನಮ್ಮ ಗಿಡಗಳು ಯಾವ ಸೈಜ್ ಇದೆ ನೋಡಿ, ಗಿಡಗಳು ಎಷ್ಟು ಸೈಜ್ ಬಂದಿದ್ದಾವೆ, ಯಾವ ಥರ ಇದೆ ನೋಡಿ. ಇದು ಬಂದ್ಬಿಟ್ಟು ಒಂದು ಒಂದು ವೇಲಿ ಇದೊಂದು ಫ್ರೀ ಆಫ್ ಕಾಸ್ಟಲ್ಲಿ ಗೊಬ್ಬರ ಆಯಿತು ಒಂದು. ಇನ್ನೊಂದು ಸೆಕೆಂಡ್ ಒನ್ ಏನು ಅಂದರೆ ಶೆಡ್ ಒಳಗಡೆ ನಾವು ಭತ್ತದ ಹೊಟ್ಟು ಹಾಕಿರ್ತೀವಿ, ಅಲ್ಲಿಂದ ಒಂದು ಗೊಬ್ಬರ ಸಿಕ್ಕುತ್ತೆ. ಎರಡನೇ ವೇ ಆಯಿತು. ಅದನ್ನು ತಗೊಂಡೋಗೇನು ನಮ್ಮ ಕೋಟಿಗೆ ಹಸು ಇದು ಎಲ್ಲಿಗೆ ತೋಟಗಳಿಗೆ ಮತ್ತು ಗದ್ದೆಗಳಿಗೆ ಅಲ್ಲೂ ಯೂಸ್ ಮಾಡಿದ್ರೆ ಎರಡನೇ ಥರ ಆದಾಯ ಬಂತು. ಮೂರನೇ ಥರ ಆದಾಯ ಏನಂದರೆ ಮೊಟ್ಟೆ. ಕೋಳಿಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ಮೊಟ್ಟೆಗಳಿಡ್ತವೆ. ಈ ಮೊಟ್ಟೆಗಳಲ್ಲಿ ನಾಟಿ ಕೋಳಿ ಮೊಟ್ಟೆಗೆ ತುಂಬ ಡಿಮ್ಯಾಂಡ್ ಇರುತ್ತೆ. ಯಾಕೆಂದರೆ ತುಂಬ ಜನ ಆಯುರ್ವೇದಿಕ್ ಪೇಷಂಟ್ಸ್ಗಳು ಯೂಸ್ ಮಾಡ್ತಾರೆ, ಬಾಡಿ ಬಿಲ್ಡರ್ಸ್ಗಳು ಯೂಸ್ ಮಾಡ್ತಾರೆ. ತುಂಬ ಹೆಲ್ತ್ ಬೆನಿಫಿಟ್ಗಾಗಿ ದಿನ ಬೆಳಗ್ಗೆ ಮುಂಚೆ ಒಂದೊಂದು ಮೊಟ್ಟೆಗಳು ತಿನ್ನೋದು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಸೊ ಈ ವೇಳೆ ಏನಾಗುತ್ತೆ ಅಂದ್ರೆ ಹೊರಗಡೆ ಬಿಟ್ಟು ಬೆಳೆಸೋದ್ರಿಂದ ಒಂದು ಮೊಟ್ಟೆ ಕಾಸ್ಟ್ ಒಂದು ನಾಲ್ಕರಿಂದ ನಾಲ್ಕೂವರೆ ರೂಪಾಯಿ ಬಂದು ಬರುತ್ತೆ. ನಾವಿವತ್ತು ಮಾರ್ಕೆಟಲ್ಲಿ ಹತ್ತರಿಂದ ಹದಿನೈದು ರೂಪಾಯಿವರೆಗೆ ಕೊಟ್ಟರು ಒಂದು ಮೊಟ್ಟೆಗೆ ಹತ್ತು ರೂಪಾಯಿ ಅಂತೂ ಮಿನಿಮಮ್ ಸಿಕ್ಕೇ ಸಿಕ್ಕುತ್ತೆ. ಆ ಥರ ಒಂದು ವೇ. ಇನ್ನೊಂದು ವೇ ಅಂತ ಹೇಳಿದ್ರೆ ನಾವು ಫಸ್ಟ್ ಬಂದ್ಬಿಟ್ಟು ಕೋಳಿಗಳನ್ನು ಒಂದು ಎಷ್ಟು ಕೋಳಿಗಳು ತರಬೇಕು ಅಷ್ಟು ಕೋಳಿಗಳನ್ನ ತಂದು ಸಾಕೊಬೇಕು. ಅದರಲ್ಲಿ ನಿಮಗೆ ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ ಯಾವ್ದು ಆ್ಯಕ್ಟಿವ್ ಇದಾವೆ ಕೋಳಿ, ಯಾವ್ದು ಸ್ಮಾಲ್ ಸೈಜ್ ಇದಾವೆ. ನಮ್ಮಲ್ಲಿ ನೋಡಿ ಇವೆಲ್ಲ ಕೋಳಿಗಳು ಒಂದೇ ಸೈಜ್ ಇದಾವೆ. ಕೆಲವು ಚಿಕ್ಕ ಚಿಕ್ಕ ಕೋಳಿಗಳಿರ್ತವೆ. ಆ ಚಿಕ್ಕ ಚಿಕ್ಕ ಕೋಳಿಗಳನ್ನ ನಾವೇನು ಮಾಡ್ತೀವಿ, ಮಾರ್ಕೊಂಡ್ಬಿಡ್ತೀವಿ, ಆ ಕೋಳಿಗಳು ಬೇಡ ಅಂತ ಒಂದು. ಆಮೇಲೆ ನಾವಿಲ್ಲಿ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಬರೀ ಹ್ಯಾಟೆಗಳನ್ನ ಮಾತ್ರ, ಇದು ಮೊಟ್ಟೆ ಪರ್ಪಸ್ಸಿಗೆ ಹೋಗೋದ್ರಿಂದ ಹುಂಜಗಳು ಸದ್ಯಕ್ಕೆ ಡಿಸ್ಟರ್ಬ್ ಮಾಡುತ್ತೆ ಅಂತ ಹೇಳ್ಕೊಂಡು ನಾವು ಹ್ಯಾಟೆಗಳನ್ನು ಹುಂಜಗಳನ್ನು ದೂರ ಮಾಡಿರ್ತೀವಿ. ನಾವು ಅವು ಹುಂಜಗಳ ಜೊತೆಗಿದ್ರೆ ಇವುಗಳಿಗೆ ಫುಡ್ ತಿನ್ನಕ್ಕೆ ಬಿಡಲ್ಲ, ಕಚ್ಚಾಡೋದು ಆ ಥರ ಎಲ್ಲ ಮಾಡ್ತವೆ ಅಂತ ಹೇಳ್ಕೊಂಡು ನಾವು ಬಿಟ್ಟಿರ್ತೀವಿ ಒಂದು. ಇನ್ನೊಂದೇನು ಅಂದರೆ ಈಗ ಒಂದು ನೂರು ಕೋಳಿ ಸಾಕಿದೀವಿ ಅಂದರೆ ನೂರು ಕೋಳಿಲಿ ಬಂದ್ಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಹುಂಜಗಳು ಬರ್ತವೆ. ಆ ಹುಂಜಗಳಲ್ಲಿ ನಮಗೆ ಬೇಕಾಗಿದ್ದು ನೂರು ಕೋಳಿಗಳಿಗೆ ಹತ್ತು ಹುಂಜಗಳು ಮಾತ್ರ ಬೇಕು. ಇನ್ನೊಂದು ಹದಿನೈದು ಹುಂಜಗಳೇನು ಎಕ್ಸ್ಟ್ರಾ ಇರ್ತವೋ ಆ ಹುಂಜಗಳಲ್ಲಿ ನಮ್ಮ ಕ್ವಾಲಿಟಿ ಹುಂಜಗಳು ಯಾವಿದಾವೆ, ಚೆನ್ನಾಗಿ ಯಾವಿದಾವೆ, ದೇಹ ರಚನೆ ಅದನ್ನ ನೋಡ್ಕೊಂಡು ನಾವು ಹುಂಜಗಳನ್ನ ಇಟ್ಕೊಂಡು ಉಳಿದ ಹುಂಜಗಳನ್ನು ಮಾರ್ಕೊಂಡ್ಬಿಡ್ತೀವಿ. ಅಲ್ಲೂ ಒಂಥರ ನಾವು ಇನ್ಕಮ್ ಮಾಡ್ಬೋದು. ಅಟ್ ಪ್ರೆಸೆಂಟ್ ಬಂದ್ಬಿಟ್ಟು ನಾಟಿ ಕೋಳಿ ಹುಂಜಕ್ಕೆ ಹೆವಿ ಡಿಮ್ಯಾಂಡ್ ಇರುತ್ತೆ. ಏನು ಕೆ ಜಿಗೆ ಬಂದ್ಬಿಟ್ಟು ನಾನ್ನೂರು ಮುನ್ನೂರೈವತ್ತರಿಂದ ಮೀಡಿಯಂ ನಾನ್ನೂರೈವತ್ತು ರೂಪಾಯಿವರೆಗೂ ತಗೊಂಡು ಹೋಗ್ತಾರೆ. ಬಟ್ ನಾವು ಸಾಕೋ ಮೆಥಡ್ಸ್ಗಳು ಡಿಫ್ರೆಂಟ್ ಆಗಿರಬೇಕು, ಕೋಳಿಗಳು ಶೈನಿಂಗ್ ಬರಬೇಕು, ಮೈ ಮೇಲಿನ ಫೆದರ್ ಲಾಸ್ ಆಗಿರಬಾರ್ದು, ಕೋಳಿಗಳಿಗೆ ಯಾವುದೇ ರೀತಿಯ ಕಾಯಿಲೆಗಳು ಬರಬಾರ್ದು. ಈ ಥರ ಮಾಡ್ಬೋದು, ಸಾಕಾಣಿಕೆ ಮಾಡ್ಕೋಬೋದು ಸರ್. ಸರ್ ಕೋಳಿಗಳಲ್ಲಿ ಏನು ಅಂದರೆ ಮೇಯ್ನು ನಮ್ಮ ಫಾರ್ಮರ್ಸ್ಗಳ ಸಮಸ್ಯೆ ಮಾಡ್ತ ಸಮಸ್ಯೆ ಆಗ್ತಿರೋದು ಏನು ಅಂದರೆ ಹೇಳಿದ್ರೆ ಕೋಳಿಗಳ ಬೆನ್ನ ಮೇಲೆ ಪುಕ್ಕ ಬಿದ್ದಿರುತ್ತೆ. ಆ ಕೋಳಿಗಳ ಬೆನ್ನ ಮೇಲೆ ಪುಕ್ಕ ಬೀಳೋಕ್ಕೆ ಒಂದು ಎರಡು ರೀಸನ್ಸ್ಗಳೇನು ಅಂದರೆ, ಒಂದು ಕರೆಕ್ಟ್ ಟೈಮಿಗೆ ಫೀಡ್ ಹಾಕ್ತಾ ಇರಲ್ಲ. ಕೋಳಿಗಳಿಗೆ ಕರೆಕ್ಟಾಗಿ ಫೀಡ್ ಹಾಕಿಲ್ಲ ಅಂದಾಗ ಏನು ಮಾಡ್ತೇವೆ ಅಂದರೆ ಕೋಳಿಗಳು ಬೇರೆ ಕೋಳಿಗಳ ಪುಕ್ಕಗಳನ್ನು ಕಿತ್ಕೊಳ್ಳೋದು ಅದಾಗುತ್ತೆ. ಇನ್ನೂ ಒಂದೇನು ಅಂತ ಹೇಳಿದ್ರೆ ಹುಂಜಗಳು ಜಾಸ್ತಿ ಇರುತ್ತೆ, ಹ್ಯಾಟೆಗಳು ಕಮ್ಮಿ ಇರುತ್ತೆ. ಆ ಟೈಮಲ್ಲಿ ಹೂಟ ಹುಂಜಗಳು ಏನು ಮಾಡ್ತೇವೆ ಅಂದರೆ ಕ್ರಾಸಿಂಗ್ ಒಂದೇ ಕೋಳಿಗಳು ಮಾಡಿದ ಕೋಳಿಗಳ ಮೇಲೆ ಕ್ರಾಸಿಂಗ್ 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 ಮಾಡ್ತೇನಾಗುತ್ತೆ ಅಂದರೆ ಬೆನ್ನಿನ ಪುಕ್ಕಗಳನ್ನ ಫೆದರ್ಗಳನ್ನ ಲಾಸ್ ಮಾಡುತ್ತೆ. ಸೊ ನಾವು ಇವೆರಡನ್ನ ಕಾಪಾಡ್ಕೋಬೇಕು. ನೀವು ಇದಿಷ್ಟು ನಮ್ಮ ಕೋಳಿಗಳಲ್ಲಿ ನೋಡಿ ಯಾವ್ದಾದ್ರು ಒಂದು ಕೋಳಿದು ಫೆದರ್ ಲಾಸ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಫೀಡ್ ಕರೆಕ್ಟಾಗಿ ಕೊಡ್ತೀವಿ. ಹುಂಜಗಳನ್ನ ಆಲ್ರೆಡಿ ನಾವು ಡಿವೈಡ್ ಮಾಡಿದ್ದೀವಿ. ಯಾವ ಟೈಮಿಗೆ ಬೇಕು ಆ ಟೈಮಿಗೆ ಹುಂಜಗಳನ್ನು ಬಿಡ್ತೀವಿ, ಮತ್ತು ನೈಟ್ ಟೈಮ್ ಮತ್ತೆ ಬಂದುಬಿಟ್ಟು ನಾವು ಶೆಡ್ ಒಳಗಡೆ ಹಾಕ್ಬಿಡ್ತೀವಿ, ಅವುಗಳನ್ನ ಕ್ಲೋಸ್ ಮಾಡ್ತೀವಿ ನಾವು. ಒಂದು ವೇಳೆ ಎಲ್ಲರೂ ಹುಂಜಗಳು ಎಲ್ಲರೂ ಪುಕ್ಕಗಳನ್ನು ಕಳ್ಕಂತು ಅಂತ ಹೇಳಿದ್ರೆ ಆ ಕೋಳಿಗಳಿಗೆ ಡಿಮ್ಯಾಂಡ್ ಇರಲ್ಲ, ಆ ಮಾರ್ಕೆಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ನಾವು ಸಾಕ್ತಿರೋ ಕಡೆನೂ ಸ್ವಲ್ಪ ಕ್ಲೀನಾಗಿ ಸಾಕೋದು ಒಳ್ಳೇದು ಸರ್. ಸಿಂಪಲಾಗಿ ಹೇಳಬೇಕು ಅಂದರೆ ಈಗ ಮಾರ್ಕೆಟಲ್ಲಿ ನಿಮ್ಮ ನೂರಾರು ಥರದ ಕೋಳಿಗಳು ನೋಡಿರ್ತೀರಿ. ಪ್ರತಿಯೊಂದು ಮೈ ಮೇಲೆ ಬಣ್ಣ ಇರೋ ಕೋಳಿಗಳೆಲ್ಲ ನಾಟಿ ಕೋಳಿ ಅನ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಜನಗಳು. ಬಟ್ ತಪ್ಪು. ನಾಟಿ ಕೋಳಿ ಅಂತ ಹೇಳಿದ್ರೆ ನೋಡಿ ಈ ಥರ ಶೈನಿಂಗ್ ಬರಬೇಕು, ಹಿಂದ್ಗಡೆ ಬ್ಯಾಕ್ ಸೈಡ್ ಪುಕ್ಕಗಳು ಬರಬೇಕು, ಈ ಥರ ಇರಬೇಕು ಕೋಳಿಗಳು. ಆ ಥರ ಜಾಸ್ತಿ ನೆಲ ಕೆರೆದು ಕೆರೆದು ತಿನ್ನೋದು, ಈ ಥರ ನೆಲ ಕೆರೆದು ಕೆರೆದು ತಿನ್ನೋದಾಗಲಿ ಆ ಥರ. ಕಾಲುಗಳಿದೆಯಲ್ಲ, ಕಡಿಗಡೆ ಪಾದ ಇದೆಯಲ್ಲ, ಪಾದದ ಮೇಲೆ ಸಣ್ಣ ಬರಬೇಕು ಕಾಲು, ಕಡ್ಡಿ ಥರ ಕಾಲುಗಳು ಬರಬೇಕಾದ್ರೆ ಕಾಲುಗಳು ಪ್ರತಿಯೊಂದು ಕೋಳಿಗಳಿಗೂ ಆ ಥರ ನೋಡಿ ಶೇಪ್ ನೋಡಿ, ಆ ಥರ ಕುತ್ಕೊಂಡು ಕೂಡಲೇ ಬಾಲ ಹಿಂದ್ಗಡೆ ಇದೆಯಲ್ಲ ಆ ಥರ ಶೇಪ್ ಇರಬೇಕು. ಮಿಡ್ಲು ಸೈಡು ಬೆನ್ನು ಲೆವೆಲ್ ಬರಬೇಕು ನೆಟ್ಟಿಗೆ ನಿಂತ್ಕೊಂಡಾಗ. ಇವು ಕೋಳಿಗೆ ಮಾತ್ರ ನಾಟಿ ಕೋಳಿ. ಮತ್ತು ಪುಕ್ಕಗಳು ಏನಾದ್ರು ಕಿದಿರ್ಕೊಂಡಿರಲ್ಲ, ಯಾವಾಗಲೂ ಚಂದ ಪುಕ್ಕಗಳನ್ನ ಕ್ಲೀನ್ ಇಟ್ಕೊಂಡಿರ್ತವೆ. ಒಂದು ಸಿಂಪಲಾಗಿ ನೀವು ಯಾವುದೇ ಕೋಳಿ ನೋಡಿದ ಕೂಡಲೇ ಮೈ ಮೇಲೆ ಗಲೀಜು ಗಿಲೀಜೆಲ್ಲ ಜಾಸ್ತಿ ಮಾಡ್ಕೊಂಡಿರ್ತೇವೆ, ನೀವು ಪಕ್ಕ ಹೇಳ್ಬೋದು ಇದು ಕ್ರಾಸ್ ಬ್ರೀಡ್ ಅಂತ ಹೇಳಿ. ಒಂದು ಮುಖದಲ್ಲಿ ಶೈನಿಂಗ್ ಆಗಿರಲಿ, ಮತ್ತು ಕೋಳಿಗಳ ಬೆಳವಣಿಗೆ ನಿಧಾನ.
ಇವುಗಳು ಹೊರಗಡೆ ಫುಡ್ ತಿನ್ನೋದಕ್ಕಿಂತನೂ ಹೊರಗಡೆ ಬಿದ್ದಿರುತ್ತಲ್ಲ ವೇಸ್ಟು, ಅದನ್ನು ತಿನ್ನೋದೇ ಇದಕ್ಕೆ ತುಂಬ ಖುಷಿ, ಕೆದರ್ಕೊಂಡು. ಮತ್ತು ಗುಂಪು ಗುಂಪುಗಳಿರೋದು ಕಮ್ಮಿ, ದೂರ ದೂರ ಎಲ್ಲೋ ಹೋಗಿ ಮೇಯ್ಕೊಳ್ಳೋದು ಅಷ್ಟು. ಮತ್ತು ಕೋಳಿಗಳನ್ನ ಅಷ್ಟು ಸೋಬಿ ಹಿಡಿಯೋಕ್ಕಾಗಲ್ಲ. ಈ ಥರ ಜಸ್ಟ್ ಮೂಮೆಂಟ್ ಮಾಡಿದ ಕೂಡಲೇ ಏನಾಗುತ್ತೆ ಅಂದರೆ ಪಟ್ಟ ಹೋಗ್ಬಿಡುತ್ತೆ ಸರ್. ಹಿಂಗೆ ಇದೇ ಮೇಯ್ನ್ ಸಿಮ್ಟಮ್. ಕಾಲುಗಳು ಚೂಪಾಗಿರುತ್ತೆ, ಆಮೇಲೆ ಮುಖಗಳು ನೋಡೋಕ್ಕೆ ಅಂದರೆ ಏನೋ ಅಂದರೆ ಜಸ್ಟ್ ಹಿಂಗೆ ಒಂದು ಕೈ ಎತ್ತಿದ ಕೂಡಲೇ ಆ ಕೋಳಿಗಳು ಅಟ್ರಾಕ್ಟೆಡ್ ಆಗಿ ಏನೋ ಇದಾಗ್ತಿದೆ ಅಂತೇಳಿ ಪಕ್ಕಕ್ಕೆ ತಿರುಗುತ್ತೆ. ಇಂಥವೆಲ್ಲ ಸಿಮ್ಟಮ್ಸ್ಗಳು ಇರುತ್ತೆ ಸರ್. ಸರ್ ನಾಟಿ ಕೋಳಿಗೂ ನಿಮಗೆ ಬೇರೆ ಕೋಳಿ ಕಂಪೇರ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಾಟಿ ಕೋಳಿ ಮಾಂಸ ಬಂದ್ಬಿಟ್ಟು ಹಾರ್ಡ್ ಇರುತ್ತೆ, ಜಡುಕು. ಅಂದರೆ ಈ ಕುರಿ ನಾವು ಏನು ಮಾಂಸ ತಿನ್ಬೇಕಾದ್ರೆ ಏನು ಮಾಡ್ತೀವಿ, ಎಳಿತೀವಿ. ಈಗ ಎಳೆ ಕುರಿ ಮತ್ತು ಸ್ವಲ್ಪ ಬೆಳೆ ಇದು ಕುರಿ ಅಂತ ಹೇಳ್ತಾರಲ್ಲ, ಆ ಥರ ಅಷ್ಟು ಬರುತ್ತೆ. ಯಾವಾಗ ಅಂತ ಹೇಳಿದ್ರೆ ಕೋಳಿಗಳು ಬೆಳಿಬೇಕು, ಮಿನಿಮಮ್ ಆರರಿಂದ ಏಳು ತಿಂಗಳು ಆಗಿರೋ ಕೋಳಿಗಳನ್ನು ತಿಂದಾಗ ಅಷ್ಟು ಹಾರ್ಡ್ ಬರುತ್ತೆ ಮಾಂಸ, ಟೇಸ್ಟ್ ಬರುತ್ತೆ ತಿನ್ನೋಕ್ಕೆ ತುಂಬ. ಒಂದು ವರ್ಷ ನೀವು ನಾಟಿ ಕೋಳಿನ ಸಾಕಿದ್ದೀರಿ ಅಂತ ಹೇಳಿದ್ರೆ ಹುಂಜ ಬಂದ್ಬಿಟ್ಟು ಎರಡು ಕೆ ಜಿ ಬರುತ್ತೆ, ಒಂದು ಮುಕ್ಕಲಿಂದ ಎರಡು ಕೆ ಜಿ. ಇವುಗಳು ಯಾವತ್ತಿದ್ರೂ ಏನು ಅಂತ ಹೇಳಿದ್ರೆ ಒಂದೂವರೆ, ಒಂದು ಆರುನೂರು ಅದೇ ವೆಯ್ಟಲ್ಲಿ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಆರು ತಿಂಗಳಿಂದ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಆದ ಕೂಡಲೇ ವೆಯ್ಟ್ ಲಾಸ್ ಆಗುತ್ತೆ. ಸೊ ಏನಿದ್ರು ಒಂದೂವರೆ, ಒಂದು ನಾನ್ನೂರು ಅದೇ ಆವ್ರೇಜಲ್ಲೇ ಇರುತ್ತೆ ಸರ್, ಅದಕ್ಕಿಂತ ಮೇಲ್ಗಡೆ ಹೋಗಲ್ಲ ಕೋಳಿಗಳು. ಮತ್ತು ಈ ಮೊಟ್ಟೆ ಇಟ್ಟಿರೋ ಕೋಳಿಗಳು ಅಷ್ಟೇ, ಸ್ವಲ್ಪ ಒಂದು ವರ್ಷ ಆದಮೇಲೆ ತಿನ್ನೋಕೆ ತುಂಬ ಟೇಸ್ಟ್ ಇರುತ್ತೆ, ಗಟ್ಟಿ ಇರುತ್ತೆ ಮೂಳೆಗಳು, ಮೂಳೆಗಳು ಕ ಇದು ಮಾಡ್ಕೊಂಡು ಕಟಮ್ ಅಂತ ಹೇಳಿ ಸೌಂಡ್ ಬರುತ್ತೆ, ಆ ಥರ ಇರುತ್ತೆ ಸರ್ ನಾಟಿ ಕೋಳಿಗಳು. ಪ್ಯೂರ್ ನಾಟಿ ಕೋಳಿ ಲಕ್ಷಣನೇ ಮೇಯ್ನ್ ಅದು ಸರ್. ಈ ಗಿನಿಫೋಲ್ಗಳನ್ನೇ ನಾವು ಸಾಕಬೇಕು ಮೇಯ್ನಾಗಿ. ಯಾಕೆ ಗಿನಿಫೋಲ್ ಸಾಕಬೇಕು ಅಂತ ಹೇಳಿದ್ರೆ ಇದೊಂಥರ ಅಲಾರಾಮ್ ಇದ್ದಂಗೆ. ಯಾವುದೇ ಪ್ರಾಣಿಗಳು ಗಿಣಿಗಳು ಏನೇ ಬಂದ ಕೂಡಲೇ ಇವೇನು ಅಟ್ಯಾಕ್ ಮಾಡೋಕ್ಕೆಲ್ಲ ಹೋಗಲ್ಲ, ಬಟ್ ಪ್ರಾಣಿಗಳು ಬಂದ ಕೂಡಲೇ ಒಂದು ಸತಿ ನಮಗೆ ಸೌಂಡ್ ಕೊಟ್ಬಿಡ್ತವೆ. ಇದ್ರ ವಾಯ್ಸ್ ಬಂದ್ಬಿಟ್ಟು ದೊಡ್ಡ ವಾಯ್ಸ್ ಇರುತ್ತೆ, ಇದು ಎಲ್ಲರ ಕೂಗುತ್ತು ಅಂತೇಳಿ ನಮಗೆ ಕೇಳಿಸುತ್ತೆ ಅಲ್ಲಿಗೆ. ಒಂಥರ ಇದು ಅಲಾರಾಮ್ ಇದ್ದಂಗೆ ಸರ್. ಇದನ್ನು ಸಾಕೋದ್ರಿಂದ ಏನಾಗುತ್ತೆ ಅಂದರೆ ನಾಯಿಗಳು ಮತ್ತು ಮುಂಗುರಿ ಯಾವುದೇ ಪ್ರಾಣಿಗಳು ಬಂದರೂ ಪಟ್ ಅಂತ ಹೇಳ್ಬಿಡ್ತವೆ, ಇಂಥ ಯಾವುದೋ ಬಂದಿದೆ ಅಟ್ಯಾಕ್ ಮಾಡಿದ್ದಾವೆ ಅಂತ ಹೇಳ್ಕೊಂಡು. ಅದಕ್ಕಾಗಿ ನಾವು ಗಿನಿಫೋಲ್ ಸಾಕ್ತೀವಿ ಸರ್. ಪ್ರತಿಯೊಬ್ಬರು ಗಿನಿಫೋಲು, ಟರ್ಕಿ ಕೋಳಿ ಇವುಗಳನ್ನೆಲ್ಲ ಸಾಕೋದು ಒಳ್ಳೆಯದು ಕೋಳಿಗಳ ಜೊತೆಗೆ ಸರ್. ನಾವು ನಾಟಿ ಕೋಳಿನ ಏನು ಅಂತ ಹೇಳಿದ್ರೆ ಇದು ಮಾಡೋಕ್ಕೇನು ಪ್ರಾಣಿಗಳು ಯಾವುದು ಬರ್ದಿ ಬರಬಾರ್ದು ಅಂತೇಳಿ ಸುತ್ತ ಬಂದ್ಬಿಟ್ಟು ನಾವು ಈ ಥರ ಮೆಶ್ ಮಾಡ್ಕೊಂಡಿದ್ದೀವಿ, ಈ ಥರ ಕಬ್ಬಣದ ಮೆಶ್ ಹಾಕಿ ಇದು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಏನಾಗುತ್ತೆ ಅಂದರೆ ಈ ಚಿಕ್ಕ ಚಿಕ್ಕ ಪ್ರಾಣಿಗಳು ಅಂದರೆ ಹಾವುಗಳಿಗೆ ಇವುಗಳೆಲ್ಲ ದಾಟುತ್ತೆ, ಬಟ್ ಈ ನಾಟಿ ಕೋಳಿ ಆಗಿರೋದ್ರಿಂದ ಯಾವುಗಳ ಕೈಗೆ ಸಿಕ್ಕಲ್ಲ, ಹಾವಿಗೆ ಕೈಗೆ ಸಿಕ್ಕಲ್ಲ ಒಂದು. ಆಮೇಲೆ ದೊಡ್ಡ ಪ್ರಾಣಿಗಳಾಗಿದೆ ಯಾವ ಪ್ರಾಣಿಗಳು ಇದ್ರೊಳಗೆ ಒಳಗಡೆ ಬರಲ್ಲ ಒಂದು. ಇದರಿಂದ ಏನಾಗುತ್ತೆ ಅಂದರೆ ನಾವು ಈಗ ಸಣ್ಣ ಪುಟ್ಟ ಪ್ರಾಣಿಗಳು ಬಂದರೆ ಇವುಗಳು ತಪ್ಸ್ಕೊಂತವೆ. ದೊಡ್ಡ ಪ್ರಾಣಿಗಳು ಏಕ್ದಮ್ ಅಟ್ಯಾಕ್ ಮಾಡಿದಾಗ, ನಾಯಿಗಳು ಅಟ್ಯಾಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಕೋಳಿಗಳನ್ನ ಹಿಡಿಯೋ ಚಾನ್ಸ್ ಇರುತ್ತೆ. ಇಂಥ ಮೆಶ್ಗಳನ್ನು ಹಾಕಿದಾಗ ಏನಾಗುತ್ತೆ ಅಂದರೆ ಅವು ಅವಾಯ್ಡ್ ಆಗುತ್ತೆ ಸರ್. ಹಾಗಾಗಿ ನಾವು ಇಂಥ ಮೆಷಿನ್ ಹಾಕಿ ಸುತ್ತ ಬಂದ್ಬಿಟ್ಟು ಫೆನ್ಸಿಂಗ್ ಮಾಡಿದ್ದೀವಿ. ನಮ್ದು ಏನು ಬೌಂಡ್ರಿ ಇದೆ ಬೌಂಡ್ರಿಗೆ. ಏನು ಅಂತ ಹೇಳಿದ್ರೆ ನಮ್ಮಲ್ಲಿ ನಾಟಿ ಕೋಳಿಗಳಿಗೆ ಲೈಫ್ ಜಾಸ್ತಿ, ಬೇರೆ ಕೋಳಿಗಳ ಥರ ಲೈಫ್ ಕಮ್ಮಿ ಇರಲ್ಲ. ಆಮೇಲೆ ವರ್ಷಕ್ಕೆ ಒಂದು ಮೂರಿಂದ ನಾಲ್ಕು ಬಾರಿ ಮೊಟ್ಟೆ ಇಡುತ್ತೆ. ಆಮೇಲೆ ಕಾವಿ ಕೂರುತ್ತೆ, ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನ ಕಾವಿ ಕೂರುತ್ತೆ. ಕಾವಿ ಕೂತಾದ್ಮೇಲೆ ಕೋಳಿಗಳೇನು ಫುಡ್ ಗಿಡ ತಿಂತಾ ಇರಲ್ಲ, ಅವು ತುಂಬ ವೀಕ್ ಆಗಿರುತ್ತೆ. ಮತ್ತೆ ಅದನ್ನು ಸುಧಾರಿಸ್ಕೊಳಕ್ಕೆ ಒಂದು ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳು ಕಾ ಇದು ಫುಡ್ ತಿನ್ನುತ್ತೆ. ಆಮೇಲೆ ಮತ್ತೆ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಮಾಡುತ್ತೆ. ಇದೇ ಥರ ಒಂದು ನಾಲ್ಕು ಬಾರಿ ಮೊಟ್ಟೆ ಇಡುತ್ತೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ ಮೊಟ್ಟೆ ಇದೆಯಲ್ಲ, ಫಸ್ಟ್ ಟೈಮು ಕೋಳಿಗಳು ಮೊಟ್ಟೆ ಇಡುತ್ತಲ್ಲ, ಆ ಮೊಟ್ಟೆಗಳನ್ನು ಯಾವುದು ಒಂದು ಹತ್ತು ದಿನ, ಈಗ ಒಂದು ನಾಟಿ ಕೋಳಿ ಸ್ಟಾರ್ಟಿಂಗ್ ಒಂದು ಹದಿನೈದು ಮೊಟ್ಟೆ ಇಟ್ಟಿದೆ ಅಂದರೆ ಒಂದು ಐದಾರು ಮೊಟ್ಟೆಗಳನ್ನು ಕಾವಿ ಕೂರ್ಸೋಕೆ ಹೋಗಬೇಡಿ. ಅವುಗಳು ಕರೆಕ್ಟಾಗಿ ಶೇಪ್ ಬಂದಿರಲ್ಲ, ಬೇರೆ ಬೇರೆ ಥರ ಇರುತ್ತೆ, ಕರೆಕ್ಟಾಗಿ ಫರ್ಟೈಲ್ ಆಗಿರಲ್ಲ. ಸೊ ನೆಕ್ಸ್ಟ್ ಟೈಮಿಂದ ಎಷ್ಟು ಮೊಟ್ಟೆ ಇಟ್ಟರೂ ತೊಂದರೆ ಇಲ್ಲ. ಮತ್ತು ಕೋಳಿಗಳು ಮೊಟ್ಟೆಗಳನ್ನು ಕೂರಿಸ್ಬೇಕಾದ್ರೆ ಎಲ್ಲ ಈಗ ಒಂದು ಹತ್ತು ಮೊಟ್ಟೆ ಹತ್ತು ಮೊಟ್ಟೆ ಒಂದೇ ಸೈಜಿರೋ ಮೊಟ್ಟೆಗಳನ್ನು ಕೂರಿಸಿ ಕಾವಿಗೆ. ಸಣ್ಣ ಸಣ್ಣ ಮೊಟ್ಟೆಗಳನ್ನೆಲ್ಲ ಕಾವಿಗೆ ಕೂರ್ಸೋಕೆ ಹೋಗಬೇಡಿ. ಕೂರ್ಸೋದು ಏನಾಗುತ್ತೆ ಅಂದರೆ ಆ ಮೊಟ್ಟೆ ಬಂದರೂ ಮೊಟ್ಟೆ ಮರಿ ಆದರೂ ಕೋಳಿ ಹ್ಯಾಂಡಿಕ್ಯಾಪ್ ಆಗಿರುತ್ತೆ, ಇಲ್ಲ ಕಣ್ಣು ಕಾಣ್ತಾ ಇರಲ್ಲ, ಇಲ್ಲ ಕುತ್ತಿಗೆಯನ್ನು ರೌಂಡ್ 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 ಮಾಡ್ತಾ ಇರುತ್ತೆ, ಇಲ್ಲ ಕೋಳಿಗಳ ಸೈಜ್ ಬಂದ್ಬಿಟ್ಟು ದೊಡ್ಡ ಆಗಲ್ಲ. ಈ ಕೋಳಿಗಳು ಮುಕ್ಕಾಲು ಕೆ ಜಿ ಇದ್ರೆ ಆ ಕೋಳಿಗಳು ನೂರು ಗ್ರಾಮಲ್ಲೇ ಇರುತ್ತೆ, ಆ ಥರ ಆಗುತ್ತೆ. ಸೊ ಮೊಟ್ಟೆಗಳನ್ನು ಕೂರಿಸ್ಬೇಕಾದ್ರೆ ಒಂದೇ ಶೇಪ್ ಇರೋ ಮೊಟ್ಟೆಗಳನ್ನು ಕೂರಿಸೋದು ಒಳ್ಳೇದು ಸರ್ ಕಾವಿಗೆ.